ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಚಿಪ್ಸ್ ಮಾಡೋಣ ಅಂತ ಮಾಡಿದ್ವಿ. ಆದರೆ ಹಿಟ್ಟು ಇದ್ದಿದ್ದಿಲ್ಲ, ಅದಕ್ಕೆ ನಮ್ಮ ಮಮ್ಮಿ ಒಂಥರ ವೆರೈಟಿ ಮಾಡಿದ್ದಾರೆ. ನೋಡ್ರಿ ಇಲ್ಲಿ, ತುಂಬ ಚೆನ್ನಾಗಿದೆಯಲ್ಲ. ಈಗ ಇದನ್ನು ಕರೀತಾರೆ, ನೋಡೋಣ. ನೋಡಿದ್ರಲ್ವಾ, ಈಗ ನಮ್ಮ ಮಮ್ಮಿ ಕರಿತಾ ಇದ್ದಾರೆ. ನೋಡಿ ಎಷ್ಟು ಮಸ್ತಾಗಿರ್ತಾ ಇದೆ. ನನಗೆ ಭಾಳ ಇಷ್ಟ ಇದು. ಸಂಡೇಕ್ಕೊಮ್ಮೆ ಮಾಡ್ತಿರ್ತಾರೆ ನಮ್ಮ ಮಮ್ಮಿ ಈಗೆಲ್ಲ. Wow, so beautiful. ನಂಗೆ ಭಾಳ ಇಷ್ಟ ಇದು. ನಿಮಗೂ ಇಷ್ಟ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಆಹಾ ಆಹಾ, ಎಂಥ ಚಂದ! ಇಲ್ಲಿ ನೋಡ್ರಿಲ್ಲ, ಇಲ್ಲಿ ಎಷ್ಟು ಚಂದ ಆಗಿದೆ. ನನ್ನ ಫೇವ್ರೆಟ್ ಆಲೂಗಡ್ಡೆ ಬಜ್ಜಿ. ಹ್ಮ್ so beautiful. Wow, so beautiful. ನೋಡಿ, ನಮ್ಮ ಮಮ್ಮಿ ತಿಂತಾ ಇದ್ದಾರೆ. ಹಾಗೆ ತಿಂತಾನೇ ಇರ್ಬೇಕನ್ಸುತ್ತೆ. ಹ್ಮ್ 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 ಮಸ್ತಾಗಿದೆ. ಓಕೆ, ಬಾಯ್. ನೀವು ಬೇಕಂದ್ರೆ ಮಾಡಿ.